ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಹಾಪುರಾಣಗಳಲ್ಲಿ ಒಂದಾದ ಶ್ರೀ ಸ್ಕಾಂದ ಮಹಾಪುರಾಣವನ್ನು ಸ್ಕಂದನು ಬ್ರಹ್ಮಪುತ್ರನಾದಂತಹ ಭೃಗು ಮಹರ್ಷಿಗೆ ಅಪ್ಪಣೆ ಕೊಡಿಸಿದನು. ಆತನಿಂದ ಆಂಗೀರಸನು, ಆತನಿಂದ ಚೈವನನು, ಚೈವನನಿಂದ ರುಚಿಕನು ಇದನ್ನು ಪಡೆದುಕೊಂಡರು. ಆಮೇಲೆ ಇದು ಎಲ್ಲ ಲೋಕಗಳಲ್ಲಿಯೂ ಕೂಡ ಒಬ್ಬರಿಂದೊಬ್ಬರಿಗೆ ಬಂದಿತು. ಪೂರ್ವದಲ್ಲಿ ಷಣ್ಮುಖನು ಉದ್ಭವಿಸಿದ ಈ ಪುರಾಣವನ್ನು ಯಾರು ಸತ್ಪುರುಷರ ಮಧ್ಯದಲ್ಲಿ ಕೇಳುತ್ತಾರೆಯೋ ಅವರು ಸಮಸ್ತ ಪಾಪಗಳಿಂದಲೂ ಕೂಡ ಬಿಡುಗಡೆಯನ್ನು ಹೊಂದುತ್ತಾರೆ. ಇದು ಅಲ್ಲದೆ ಅವರ ಪುಣ್ಯಗಳನ್ನು ಎಣಿಸಲು ಯಾರಿಂದಲೂ ಕೂಡ ಸಾಧ್ಯವಾಗುವುದಿಲ್ಲ. ಯಾವನು ಧರ್ಮ ಮಹಾತ್ಮೆಯನ್ನು ಒಳಗೊಂಡ ಈ ಪುರಾಣವನ್ನು ಬ್ರಾಹ್ಮಣನಿಗೆ ದಾನ ಮಾಡುತ್ತಾನೆಯೋ ಅವನು ಅದರಲ್ಲಿನ ಅಕ್ಷರಗಳು ಎಷ್ಟಿವೆಯೋ ಅಷ್ಟು ಕಾಲ ಸ್ವರ್ಗಲೋಕದಲ್ಲಿ ವಾಸ ಮಾಡುತ್ತಾನೆ. ಈ ಕತೆ ಅನ್ನುವುದು ಅಗಸ್ತ್ಯ ಮಹರ್ಷಿ ಹಾಗೂ ಶ್ರೀ ಸ್ಕಂದಸ್ವಾಮಿಯ ನಡುವೆ ನಡೆದಂತಹ ಸಂವಾದದ ಕಥನ ರೂಪವಾಗಿದ್ದು, ಈ ಕಥೆಯ ಪ್ರಕಾರ ಅಗಸ್ತ್ಯ ಮಹರ್ಷಿಗಳು ಸ್ಕಂದಸ್ವಾಮಿಯನ್ನು ಕುರಿತು ಈ ರೀತಿ ಕೇಳುತ್ತಾರೆ. ಪಾರ್ವತಿಯ ಹೃದಯಕ್ಕೆ ಅನಂತವಾದಂತಹ ಆನಂದವನ್ನು ಉಂಟು ಮಾಡುವ ಓ ಸ್ಕಂದಸ್ವಾಮಿಯೇ, ಸರ್ವಜ್ಞನಾದ ಮಹೇಶ್ವರನ ಶರೀರದಿಂದ ಉತ್ಪನ್ನನಾದ ಲೋಕೇಶ್ವರನೇ, ನಿನ್ನಲ್ಲಿ ಒಂದು ವಿಷಯವನ್ನು ಪ್ರಶ್ನೆ ಮಾಡಲು ನಾನು ಕುತೂಹಲ ಉಳ್ಳವನಾಗಿರುವೆನು. ಅದನ್ನು ನಾನು ನಿಮ್ಮಿಂದ ತಿಳಿಯಲು ತಕ್ತನಾಗಿರುವೆ. ವೃದ್ಧಾದಿತ್ಯನು ಅಂದರೆ ಯಾರು? ಆತನನ್ನು ಆ ರೀತಿಯಾಗಿ ಕರೆಯಲು ಕಾರಣವೇನು ಎಂದು ಅಗಸ್ತ್ಯ ಮಹರ್ಷಿಗಳು ಪ್ರಶ್ನೆ ಮಾಡಿದರು. ಆಗ ಶ್ರೀ ಸ್ಕಂದಸ್ವಾಮಿಯು ಈ ರೀತಿ ಹೇಳಲು ಪ್ರಾರಂಭಿಸಿದರು. ಓ ಮಹರ್ಷಿಗಳೇ, ವೃದ್ಧಾದಿತ್ಯನ ಮಹಾತ್ಮೆಯನ್ನು ಕೇಳು. ನಾನು ನಿನಗೆ ಅದನ್ನು ಕಥನ ಮಾಡುವೆನು. ಅದನ್ನು ಕೇಳಿದ ಮಾತ್ರದಿಂದಲೇ ಮನುಷ್ಯನು ಸಕಲ ಪಾಪಗಳಿಂದ ಬಿಡುಗಡೆಯನ್ನು ಹೊಂದುವನು. ಪೂರ್ವದಲ್ಲಿ ಕಾಶೀನಗರದಲ್ಲಿ ವೃದ್ಧ ಆರೀತನೆಂಬ ಮಹಾತಪಸ್ಸಂಪನ್ನನೊಬ್ಬನು ತನ್ನಯ ತಪಸ್ಸನ್ನು ಸಂಪೂರ್ಣಗೊಳಿಸುವಂತಹ ಉದ್ದೇಶದಿಂದ ಸೂರ್ಯದೇವನನ್ನು ಅನಂತವಾಗಿ ಪೂಜಿಸುತ್ತಿದ್ದನು.
ವಿಶಾಲಾಕ್ಷಿಗೆ ದಕ್ಷಿಣದಲ್ಲಿ ಮಂಗಳಪ್ರದವೂ ಸರ್ವಲಕ್ಷಣ ಲಕ್ಷಿತವೂ ಆದಂತಹ ಸೂರ್ಯನ ಮೂರ್ತಿಯನ್ನು ಸ್ಥಾಪಿಸಿ ನಿಶ್ಚಲವಾದ ಭಕ್ತಿಯಿಂದ ಒಡಗೂಡಿ ಆರಾಧನೆ ಮಾಡುತ್ತಿದ್ದನು. ಆತನ ವಿಷಯದಲ್ಲಿ ಸಂತುಷ್ಟನಾದಂತಹ ಸೂರ್ಯ ಭಗವಾನನು ಪ್ರಸನ್ನನಾಗಿ ವೃದ್ಧ ತಪಸ್ವಿಯಾದ ಆತನಿಗೆ ವರವನ್ನು ಕೊಡಲು ಸಾಕ್ಷಾತ್ಕರಿಸಿ, ಅಯ್ಯ ಆರೀತನೇ, ನಿನ್ನ ತಪಸ್ಸು ಇನ್ನು ಸಾಕು. ನಾನು ಯಾವ ವರವನ್ನು ಕೊಡಬೇಕೆಂಬುದನ್ನು ತಡ ಮಾಡದೆ ಯಾಚಿಸುವವನು ಆಗು ಎಂಬುದಾಗಿ ಅಪ್ಪಣೆಯನ್ನು ಮಾಡಿದನು. ಇಂತು ಪ್ರಸನ್ನನಾದ ಸೂರ್ಯನನ್ನು ಕಂಡು ಆರೀತ ಮಹಾಮುನಿಯು ವರವನ್ನು ಬೇಡಿಕೊಂಡನು. ಭಗವಂತನಾದ ನೀನು ನನ್ನಲ್ಲಿ ಪ್ರಸನ್ನನಾಗಿರುವೆಯಾದರೆ ನನಗೆ ಪುನಃ ಯೌವನವನ್ನು ದಯಪಾಲಿಸು. ಗತವಯಸ್ಕನಾಗಿರುವ ನನಗೆ ತಪಸ್ಸನ್ನು ಆಚರಿಸುವ ಸಾಮರ್ಥ್ಯ ಅನ್ನೋದು ಕಳೆದು ಹೋಗಿರುವುದು. ನಿನ್ನಯ ಅನುಗ್ರಹದಿಂದ ಮತ್ತೆ ನಾನು ತಾರುಣ್ಯವನ್ನು ಪಡೆದರೆ ಮತ್ತಷ್ಟು ಸರ್ವೋತ್ತಮವಾದ ತಪಸ್ಸನ್ನು ಮಾಡಲೆಸೆವೆನು. ತಪಸ್ಸೇ ನಮಗೆ ಉತ್ತಮವಾದಂತಹ ಧರ್ಮವು, ತಪಸ್ಸೇ ನಾಶರಹಿತವಾದಂತಹ ಧನವು, ಅದೇ ನಮಗೆ ಪರಾತ್ಪರವೆನಿಸಿರುವಂತಹ ಅಭಿಲಾಷಿತವಾಗಿರುವುದು. ಸರ್ವಸೌಖ್ಯವೆಂದರೂ ನಮಗೆ ಆ ತಪಸ್ಸೇ ಆಗಿರುವುದು. ತಪಸ್ಸಿನ ಸಾಧನೆ ಇಲ್ಲದೆ ಎಲ್ಲಿಯೂ ಕೂಡ ಯಾರಿಗೂ ಕೂಡ ಐಶ್ವರ್ಯಾದಿ ಸಂಪತ್ತುಗಳು ಲಭಿಸಲಾರವು. ಧ್ರುವನೇ ಮೊದಲಾದ ಮಹಾಪುರುಷರಿಗೂ ಕೂಡ ಕೇವಲ ತಪಸ್ಸಿನ ಬಲದಿಂದಲೇ ಕೈವಲ್ಯ ಪದವು ಅನ್ನುವು ಲಭಿಸಿತು. ಆದ ಕಾರಣ ನೀನು ವರವನ್ನು ಕೊಡುವೆಯಾದರೆ ಸಕಲರಿಗೂ ಸಮ್ಮತವೆನಿಸಿದ ಯೌವನವನ್ನು ಪಡೆದು ಇಹಲೋಕ ಹಾಗೂ ಪರಲೋಕ ಈ ಎರಡೂ ಲೋಕಗಳಲ್ಲಿಯೂ ಕೂಡ ಮಹಾಪದವಿಯನ್ನು ಸಂಪಾದಿಸಿಕೊಡುವ ತಪಸ್ಸನ್ನೇ ಆಚರಿಸುವೆನು. ಸಕಲ ಪ್ರಾಣಿಗಳಲ್ಲಿಯೂ ಕೂಡ ಆಲಂಬುದ್ಧಿಯನ್ನುಂಟು ಮಾಡುವ ಮುದಿತನವೆಂಬ ಅವಸ್ಥೆಗೆ ಧಿಕ್ಕಾರವಿರಲಿ. ವಾರ್ಧಕ್ಯದಿಂದ ಇಂದ್ರಿಯಗಳ ಪಾಟವವು ನಶಿಸಿ ಹೋಗಲು ಸ್ತ್ರೀಯರೂ ಸಹ ಪರಕೀಯರಂತೆ ವರ್ತಿಸುವರಲ್ಲವೇ? ಇದಕ್ಕಿಂತಲೂ ಕ್ಷಣ ಮಾತ್ರದಲ್ಲೇ ಸಂಭವಿಸುವಂತಹ ಮರಣವೇ ಉತ್ತಮವೆಂದು ಆಶಿಸಬಹುದು. ಅನೇಕ ಶೋಕಗಳಿಗೆ ನಿದಾನವೆನಿಸಿದ ವಾರ್ಧಕ್ಯವು ಯಾರಿಗೂ ಕೂಡ ಉಂಟಾಗದಿರಲಿ.
ಮರಣವು ಕ್ಷಣಕಾಲೀನವಾದ ದುಃಖವಾದರೆ ಜರೆಯು ಮಾತ್ರ ಕ್ಷಣಕ್ಷಣಕ್ಕೂ ದುಃಖಗಳನ್ನು ತಂದೊಡ್ಡುವುದು. ಜಿತೇಂದ್ರಿಯರಾದ ಹಾಗೂ ಮನುಷ್ಯೋತ್ತಮರು ದೀರ್ಘವಾದ ತಪಸ್ಸನ್ನು ಮಾಡುವುದಕ್ಕಾಗಿಯೇ ಚಿರಾಯುಷ್ಯನ್ನು, ದಾನವನ್ನು ಮಾಡಲು ಮಾತ್ರ ಧನವನ್ನು, ಸಂತಾನೋತ್ಪತ್ತಿಗಾಗಿಯೇ ಪತ್ನಿಯನ್ನು, ಮೋಕ್ಷವನ್ನು ಪಡೆಯುವುದಕ್ಕಾಗಿಯೇ ಸಮೃದ್ಧಿಯನ್ನು ಅಪೇಕ್ಷಿಸುವರು. ವೃದ್ಧನಾದ ಆರೀತನ ಈ ಮಾತುಗಳನ್ನು ಕೇಳಿ ಸೂರ್ಯಭಗವಾನನು ಆತನ ಮುಪ್ಪನ್ನು ಕ್ಷಣ ಮಾತ್ರದಲ್ಲೇ ಕಳೆದು ಅಂಗಸೌಷ್ಠವಕ್ಕೆ ಕಾರಣೀಭೂತನೂ ಪುಣ್ಯಸಾಧನೆಗೆ ಅನುಕೂಲವೂ ಆದಂತಹ ಯೌವನವನ್ನು ಆತನಿಗೆ ಅನುಗ್ರಹಿಸಿದನು. ಇಂತು ಮಹಾಮುನಿಯಾದ ಆ ವೃದ್ಧ ಆರೀತನು ಸೂರ್ಯದೇವನಿಂದ ಯೌವನಾವಸ್ಥೆಯನ್ನು ಪಡೆದು ವಾರಣಾಸಿಯಲ್ಲಿಯೇ ಅತ್ಯುಗ್ರವಾದಂತಹ ತಪಸ್ಸನ್ನು ಮಾಡುತ್ತಿದ್ದನು. ವೃದ್ಧನೂ ತಪೋನಿರತನೂ ಆದಂತಹ ಆರೀತನಿಂದ ಪೂಜೆಯನ್ನು ಸ್ವೀಕರಿಸಿದ ಕಾರಣದಿಂದಲೂ ಆತನ ವಾರ್ಧಕ್ಯವನ್ನು ಕಳೆದುದರಿಂದ ಆ ಆದಿತ್ಯನಿಗೆ ವೃದ್ಧಾದಿತ್ಯನೆಂಬ ಹೆಸರಾಯಿತು. ಕುಂಭಸಂಭವನಾದ ಅಗಸ್ತ್ಯನೇ ವಾರಣಾಸಿ ಕ್ಷೇತ್ರದಲ್ಲಿರುವ ಈ ವೃದ್ಧಾದಿತ್ಯನನ್ನು ಪೂಜೆ ಮಾಡಿ ಮುಪ್ಪು, ದುರ್ಗತಿ, ರೋಗಗಳನ್ನು ನಾಶಗೊಳಿಸುವ ಈತನ ಅನುಗ್ರಹದಿಂದ ಹಿಂದೆ ಅನೇಕರು ಸಿದ್ಧಿಯನ್ನು ಪಡೆದುಕೊಂಡರು. ಕಾಶಿಯ ನಿವಾಸಿಯಾದಂತಹ ಈ ವೃದ್ಧಾದಿತ್ಯನಿಗೆ ಭಾನುವಾರದ ದಿನ ನಮಸ್ಕಾರವನ್ನು ಮಾಡಿದಂತಹ ಮನುಷ್ಯನು ಮನಸ್ಸಿನಲ್ಲಿ ಕಾಮಿಸಿದ ಸಿದ್ಧಿಯನ್ನು ಪಡೆಯುವುದಲ್ಲದೆ ಎಂದಿಗೂ ಕೂಡ ದಾರಿದ್ರ್ಯಾದಿಗಳನ್ನು ದುರ್ಗತಿಗಳನ್ನು ಹೊಂದುವುದಿಲ್ಲ ಎಂಬುದಾಗಿ ವೃದ್ಧಾದಿತ್ಯನ ಕಥೆಯನ್ನು ಕೂಲಂಕುಷವಾಗಿ ಅಗಸ್ತ್ಯ ಮಹರ್ಷಿಗೆ ಹೇಳುವ ಮೂಲಕ ಈ ವಿಧಿವಿಧಾನಗಳನ್ನು ಅನುಸರಿಸುವುದರಿಂದ ಮನುಷ್ಯನು ಸಕಲ ಪಾಪಗಳಿಂದ ವಿಮುಕ್ತಿ ಹೊಂದುತ್ತಾನೆ ಅಂತ ಸ್ವತಃ ಸ್ಕಂದಸ್ವಾಮಿಯೇ ಹೇಳಿದರು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.